ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ದೇವಯಾನಿ ಕತೆಗೆ ಅಂತ್ಯ ಹಾಡಿ ಶಾರದವ್ರನ್ನ ಮನೆ ಕರ್ಕೊಂಡು ಬರುವುದರಲ್ಲಿ ಯಶಸ್ವಿ ಆದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಚ್ಚಿ ಮತ್ತು ಅಂಚುಗೆ ಎಂಗೇಜ್ಮೆಂಟ್ ಆಗೋ ದಿನ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಅದೇ ಒಂದು ದೇವಸ್ಥಾನದಲ್ಲಿ ಕಣಿಯಮ್ಮ ಇರ್ತಾರೆ. ಅವ್ರ ಹತ್ರ ಹೋದಂಥ ಭೂಮಿ, ನಾವು ಒಬ್ರಿಗೋಸ್ಕರ ಹುಡುಕ್ತಾ ಇದ್ದೀವಿ, ನಮ್ಮವರು ಇಪ್ಪತ್ತೈದು ವರ್ಷಗಳ ಹಿಂದೆ ಕಣ್ಮರೆಯಾಗಿದ್ದಾರೆ, ಅವ್ರು ನಮಗೆ ಸಿಗ್ತಾರಾ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಅಲ್ಲಿದ್ದಂತಹ ಕಣಿಯಮ್ಮ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾಳೆ, ಅವರ ಮಗಳೇ ಅವರನ್ನ ವಾಪಸ್ ಮನೆ ಕರ್ಕೊಂಡು ಬರ್ತಾರೆ ಅಂತ ಹೇಳ್ತಾರೆ. ಅವರ ಮಗಳು ಕೂಡ ಕಾಣೆಯಾಗಿದ್ದಾರೆ. ಆ ಜಾಗದಲ್ಲಿ ನಿಂತು ನಾನು ವ್ರತವನ್ನ ಮಾಡ್ಲಾ ಅಂತ ಹೇಳಿದಾಗ ಖಂಡಿತ ಅಮ್ಮ, ಆ ಒಂದು ವ್ರತ ತುಂಬಾನೇ ಕಠಿಣವಾಗಿದೆ, ಆ ಒಂದು ವ್ರತವನ್ನ ನೀನು ಮಾಡ್ದ್ಯಾ, ನೀನು ಮಾಡೋಕ್ ಸಾಧ್ಯನಾ ಅಂತ ಕೇಳ್ತಾರೆ. ಯಾಕೆ ಮಾಡೋಕ್ಕಾಗಲ್ಲ ಅಂತದ್ದಾಗನ ಭೂಮಿ ಯಾರು ಅನ್ನೋದನ್ನ ಕಣಿಯಮ್ಮ ತಿಳ್ಕೋತಾರೆ. ಗೊತ್ತಾಗುತ್ತೆ ಅವ್ರಿಗೆ ಇವರೇ ಕಾಣಿಯಾಗಿರ್ತಕ್ಕಂಥವ್ರ ಮಗಳು ಅಂತ. ಅದೇ ಕಾರಣಕ್ಕೆ ಮಗಳು ಅಂತ ಹೇಳ್ತಿದ್ಯಾ, ಮಗಳು ಸ್ಥಾನದಲ್ಲಿ ನಿಂತು ಮಾಡ್ತೀನಿ ಅಂತ ಹೇಳ್ತಿದ್ಯಾ, ಆ ಒಂದು ಮನಸ್ಸು ನಿನಗಿದೆ ಅಲ್ವಾ, ಖಂಡಿತ ಆ ಒಂದು ಮಗಳ ಜಾಗದಲ್ಲಿ ನಿಂತು ನೀನು ವ್ರತವನ್ನ ಮಾಡಿದ್ರೆ ಖಂಡಿತವಾಗ್ಲೂ ಆ ತಾಯಿಯನ್ನ ನೀನು ಕರೆದುಕೊಂಡು ಬರ್ತೀಯಾ ಅಂತ ತಿಳಿಸ್ತಾರೆ. ಖಂಡಿತವಾಗ್ಲೂ ನಾನು ಆ ವ್ರತವನ್ನ ಮಾಡ್ತೀನಿ, ನಾನು ಮಾಡಿದ್ಮೇಲೆ ನೀವು ನಮಗೆ ಅತ್ತೆ ಸಿಕ್ಕದ ಮೇಲೆ ಇಲ್ಲೇ ಇರ್ತೀರಾ ಅಲ್ವಾ ಅಂತ ಹೇಳಿ ಭೂಮಿ ಅವರನ್ನ ಕೇಳಿದಾಗ, ಏನಮ್ಮ ಎಲ್ಲರೂ ಕೂಡ ತಮ್ಮ ಬೇಡಿಕೆ ಈಡೇರೋ ತನಕ ಕೇಳ್ಕೊತಾರೆ, ಬೇಡಿಕೆ ಈಡೇರಿದ ನಂತರ ಬಂದು ಭೇಟಿ ಮಾಡಬೇಕು ಅಂತ ಹೇಳ್ತಿದ್ಯಾ ಅಲ್ವಾ, ನಿಜಕ್ಕೂ ನೀನು ಒಳ್ಳೆ ಮಗಳಮ್ಮ, ನಾನು ಇಲ್ಲೇ ಇರ್ತೀನಿ ಅಂತ ಕೂಡ ತಿಳಿಸ್ತಾರೆ ಕಣಿಯಮ್ಮ. ಅದೇ ದೇವಸ್ಥಾನದಲ್ಲಿದ್ದಾರೆ ಶಾರದಾ ಅವರು. ಆದರೆ ಇಲ್ಲಿ ಭೂಮಿ ಕೈಗಾಗ್ಲಿ ಅಚ್ಯುತ್ ಕೈಗಾಗ್ಲಿ ಮನೆಯವರಾಗ್ಲಿ ನೋಡೋದೇ ಇಲ್ಲ. ಇದರ ನಡುವೆ ಮನೆಗೆ ಹೋದಂತಹ ಭೂಮಿ ಮನೆಯವ್ರು ಎಲ್ಲರ ಹತ್ರ ಕೂಡ ಶಾರದಾ ಅವರನ್ನ ಹುಡುಕೋ ಪ್ರಯತ್ನವಾಗಿ ತಾನು ವ್ರತವನ್ನ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಮನೆಯವ್ರು ಎಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಡ್ತಾರೆ. ಎಷ್ಟು ಒಳ್ಳೆ ಹೆಣ್ಮಗಳಮ್ಮ, ಅವತ್ತು ನೀನು ಮಾಡಿದ ವ್ರತಕ್ಕೆ ನನ್ನ ಹೆಂಡತಿ ಮಗಳು ಸಿಗ್ಬೇಕು ಅಂತ ಕೇಳ್ಕೊಂಡ, ನಿಜಕ್ಕೂ ನೀನು ರಿಯಲಿ ಗ್ರೇಟ್ ಅಂತ ಹೇಳಿ ಶ್ರವಣ ಹೇಳ್ತಾರೆ. ಸಂಗೀತ ಅವರು ಅದೇ ಹೇಳ್ತಾರೆ. ನಚ್ಚಿ ಅಂತೂ ಏನದ್ಕೆ ನಮ್ಗಿರೋದೇ ಒಂದು ಹಾರ್ಟ್, ಆ ಹಾರ್ಟನ್ನು ಎಷ್ಟು ಬಾರಿ ಗೆಲ್ತೀರಾ ನೀವು ಅಂತ ಕೂಡ ಹೇಳ್ತಾರೆ. ಈ ಕಡೆ ಭೂಮಿಯ ಒಳ್ಳೆತನ, ಒಳ್ಳೆ ಮನಸ್ಸು ನಿಜಕ್ಕೂ ಮನೆಯವ್ರಿಗೆಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗತ್ತೆ. ಆದರೆ ಇಲ್ಲಿ ದೇವಿಯಾನಿಗೆ ಮಾತ್ರ ಭಯ ಶುರುವಾಗಿದೆ. ಯಾಕಂದ್ರೆ ಆ ಒಂದು ವ್ರತ ಅಷ್ಟು ಕಠಿಣ. ಭೂಮಿ ಎಷ್ಟು ಚೆನ್ನಾಗಿ ವ್ರತ ಮಾಡ್ತಾಳೆ ಅನ್ನೋದು ಗೊತ್ತದೆ, ಎಷ್ಟು ಒಳ್ಳೆ ಮನಸ್ಸಿನ ಹುಡುಗಿ ಅಂತ ಕೂಡ ಗೊತ್ತದೆ. ಖಂಡಿತ ಇಷ್ಟು ಒಳ್ಳೆ ಮನಸ್ಸಿನ ಹುಡುಗಿ ಜೊತೆಗೆ ಇವಳೇ ಮಗಳಾಗಿರೋದ್ರಿಂದ ವ್ರತವನ್ನ ಮಾಡಿ ಅದರ ಫಲ ಏನಾದರೂ ಸಿಕ್ಕಿದ್ರೆ ಖಂಡಿತ ಶಾರದಾ ಮನೆಗೆ ಬಂದ್ರೆ ಏನ್ ಮಾಡೋದು, ಆ ರೀತಿ ಆಗ್ಲೇ ಕೂಡ್ದು ಅಂತ ದೇವಿಯಾನಿ ಅನ್ಕೋತಿದ್ದಾರೆ. ಮನೆಯವರು ಎಲ್ಲರೂ ಕೂಡ ಆ ವ್ರತ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾರೆ. ಆದರೆ ಮಗಳಲ್ವಲ್ಲ, ಹೇಗೆ ವ್ರತ ಮಾಡ್ತೀಯ, ಮಗಳು ಮಾಡಬೇಕಲ್ಲ ಈ ವ್ರತನ ಅಂತ ಹೇಳಿದಾಗ ಶ್ರವಣ್ ಸಾಹೇಬ್ರನ್ನ ನನ್ನ ಅಪ್ಪ ಅಂತ ಕರಿತೀನಿ, ಅವರು ಕೂಡ ನನ್ನ ಮಗಳಷ್ಟೇ ಒಳ್ಳೆ ಮನಸ್ಸಿಂದ ನೋಡ್ತಾರೆ ಅಂತ ಹೇಳಿದ್ಮೇಲೆ ನಾನು ಅವ್ರು ನನಗೆ ಅಪ್ಪ ಆದಮೇಲೆ ಅವ್ರ ಹೆಂಡತಿ ನನಗೆ ಅಮ್ಮನೇ ತಾನೇ, ನಾನು ಮಾಡೋದ್ರಲ್ಲಿ ಏನಿದೆ, ಖಂಡಿತ ಮಾಡ್ತೀನಿ ಮಗಳ ಸ್ಥಾನದಲ್ಲಿ ನಿಂತು ಅಂದಾಗ ಮನೆಯವ್ರು ಎಲ್ಲರೂ ಕೂಡ ಒಪ್ಕೋತಾರೆ. ಆದರೆ ಇಲ್ಲಿ ದೇವಿಯಾನಿಗೆ ಚಿಂತೆ ಆಗ್ಬಿಟ್ಟಿದೆ. ಮಗಳು ಅಂಜು ಕೂಡ ಏನಮ್ಮ ಇದೆಲ್ಲ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಇಪ್ಪತ್ತೈದು ವರ್ಷಗಳಿಂದ ಮುಗಿಸೋದು ಮುಗಿಸ್ದೆ ನೆಟ್ಟು ಮುಗಿಸ್ಬೇಕಲ್ವಾ, ಬದುಕಿದ್ದಾರೆ ಈಗ ನೋಡು ಏನೇನು ಅನುಭವಿಸ್ಬೇಕಾಗದ ನೀನು ಅಂತ ಹೇಳಿ ಮಗಳು ಹೇಳ್ತಿದ್ರೆ ಈ ಕಡೆ ದೇವ್ಯಾನಿ ಏನು ಮಾಡೋದು ಅಂತ ಹೇಳಿ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಈ ಕಡೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಿದ್ರೆ ಮತ್ತೊಂದು ಆಘಾತ ಅವ್ರ ಮುಂದೆ ಬಂದು ನಿಂತದ. ಇಲ್ಲಿ ರಮಣ್ ಅವರು ಅಂದ್ರೆ ಅಚ್ಯುತ ತಂದೆ ಕಾರ್ನ ಸರ್ವಿಸ್ ಕೊಡಬೇಕು ಅಂತ ಮಾತಾಡ್ತಿರ್ತಾರೆ. ಅದೇ ಒಂದು ಸಮಯದಲ್ಲಿ ಭೂಮಿ ಯಾಕೆ ಮಾವ ಕಾರು ಏನು ಏನು ಸರ್ವಿಸ್ ಅಂತೆಲ್ಲ ಕೇಳಿದಾಗ, ಏನಿಲ್ಲಮ್ಮ ಕಾರ್ ಸರ್ವಿಸ್ ಕೊಟ್ಟು ತುಂಬ ದಿನ ಆಯ್ತಲ್ವಾ, ಹಾಗಾಗಿ ಸರ್ವಿಸ್ ಕೊಡೋಣ ಅಂತ. ಅವ್ನು ಬರ್ತಿದ್ದಾನೆ, ತೊಗೊಂಡು ಹೋಗಿ ಸರ್ವಿಸ್ ಮಾಡಿ ತೊಗೊಂಡು ಬರ್ತಾನೆ ಅಂದಾಗ, ಹೌದಾ, ಹಾಗಿದ್ರೆ ನಾವು ಕಳ್ಸಾಕ ಹೋದ್ಮೇಲೆ ಅಲ್ಲಿ ಏನೇನಾರು ಇದೆಯಾ ಇಲ್ವಾ ಅಂತ ಚೆಕ್ಕೆ ಮಾಡಲಿಲ್ಲ, ಏನಾದರೂ ವಸ್ತು ಬಿಟ್ಟಿದ್ರೆ ಹೋಗಿ ನೋಡ್ಕೊಂಡು ಬರ್ತೀನಿ ಮಾವ ಅಂತ ಹೇಳಿ ಭೂಮಿ ಕಾರ್ ಚೆಕ್ ಮಾಡೋಕೆ ಅಂತ ಬರ್ತಾಳೆ. ಅದೇ ಟೈಮ್ಗೆ ಅಜಿತ್ ಕೂಡ ಬರ್ತಾರೆ. ಅಜಿತ್ ಬಂದಿದ್ದೆ ಏನಕ್ಕೆ ಏನು ಅಂದಾಗ ಏನಾದರೂ ವಸ್ತು ಬಿಟ್ಟು ಹೋಗಿದ್ವಾ ಅಂತ ಹುಡುಕ್ತಾ ಇದ್ದೆ ಅಂದಾಗ ಸರಿ ಆಯಿತು ಬಿಡು, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರಿಗೆ ಒಂದು ಕಾಲುಂಗ್ರ ಸಿಗತ್ತೆ. ಇದು ನಿಂದ ಭೂಮಿ ಅಂದಾಗ ಇಲ್ಲ ಸಾಹೇಬ್ರೆ ಇದು ನಂದಲ್ಲ ಅಂತಾರೆ. ಅಮ್ಮಂದ ಭಾಗ್ಯಮ್ಮಂದ ಅಂದಾಗ ಇಲ್ಲ ಅಮ್ಮ ಇಂಥದ್ದು ಹಾಕೋದೇ ಇಲ್ಲ ಅಂದಾಗ ಹೌದಾ ಯಾರ್ದಿರ್ಬೋದು ಅನ್ಕೊಳದೆ ಮನೆ ಒಳಗಡೆ ಬರ್ತಾರೆ. ಮನೆ ಒಳಗಡೆ ಬಂದು ಅಮ್ಮಂಗೆ ತೋರಿಸ್ತಾರೆ, ಅಜ್ಜಿಗೆ ತೋರಿಸ್ತಾರೆ, ದೇವಿಯಾನಿಗೆ ತೋರಿಸ್ತಾರೆ, ಎಲ್ರಿಗೂ ತೋರಿಸ್ತಾರೆ. ಯಾರು ನಂದಲ್ಲ ನಂದಲ್ಲ ಅಂತಾನೆ ಅಂತಾರೆ. ಆಗ ಅಜಿತ್ಗೆ ಅನ್ಸೋದು, ಅವತ್ತು ನನಗೆ ಮೊಬೈಲಲ್ಲಿ ವಿಡಿಯೋ ಬಂದಿತ್ತು, ಅವ್ರು ನನ್ನ ಕಾರ್ ಡಿಕ್ಕಿಯಲ್ಲೇ ಕೂತಿದ್ರು, ಹಾಗಿದ್ರೆ ಅವ್ರದ್ದೇನಾದ್ರೂ ಇರಬಹುದಾ, ಹಾಗಿದ್ರೆ ಶಾರದತೆದ ಇದು ಅಂತ ಅನ್ಸದ್ದೆ ಶ್ರವಣ್ ಅವರನ್ನ ಕರೆದು ಅವ್ರಿಗೆ ಈ ಕಾಲುಂಗ್ರ ತೋರಿಸಿದಾಗ, ಹೌದು ಇದು ಶಾರದಾದೇ ಕಾಲುಂಗ್ರ, ನಾನೇ ಇಪ್ಪತ್ತೈದು ವರ್ಷಗಳಿಂದ ಇವಳಿಗೆ ತೆಕ್ಕೊಟ್ಟಿದ್ದೆ, ಅದೇ ಕಾಲುಂಗ್ರ ಇದು ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ನಂತರ ಇಲ್ಲಿ ಅಚ್ಯುತ ಸಿ ಸಿ ಟಿ ವಿ ಫುಟೇಜನ್ನ ತೆಗೆದುಕೊಂಡು ಬಂದು ಮನೆಯವ್ರ ಮುಂದೆ ಚೆಕ್ ಮಾಡ್ತಾರೆ. ಸಿ ಸಿ ಟಿ ವಿ ಫುಟೇಜಲ್ಲಿ ಗೊತ್ತಾಗತ್ತೆ ಇಲ್ಲಿ ಶಾರದಾ ಅವರು ನಮ್ಮದೇ ಕಾರ್ ಡಿಕ್ಕಿನ ಹತ್ತಿದ್ದು, ನಮ್ಮದೇ ಕಾರಲ್ಲಿ ಇಲ್ಲಿ ತನಕ ಬಂದಿರೋದು, ನಮ್ಮ ಮನೆ ಮುಂದೆನೇ ಇಳಿತಿದ್ದಾರೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ಬಿಡತ್ತೆ. ಹಾಗಿದ್ರೆ ಅಜಿತ್ ಕಾರಲ್ಲಿ ಶಾರದಾ ಅವರು ಬಂದು ಮನೆ ತನಕ ಬಂದು ಮನೆ ಗುರ್ತಿಡಿದೆ ಹೊರಟೋಗಿದ್ದಾರೆ ಅನ್ನೋ ವಿಷಯ ಮನೆಯವ್ರಿಗೆಲ್ರಿಗೂ ಕೂಡ ಗೊತ್ತಾಗ್ತದಾಗೆ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಶಾಕ್ ಆಗ್ತಾರೆ. ಜೊತೆಗೆ ಮನೆಗೆ ಬಂದು ನನ್ನ ಹೆಂಡತಿ ಮನೆಗೂ ಬರದೆ ಹೋಗ್ಬಿಟ್ಟಿದ್ದಾಳಲ್ಲ ಅಂತ ತುಂಬ ಬೇಜಾರು ಮಾಡ್ಕೋತಾರೆ. ಬಟ್ ಇಲ್ಲಿ ದೇವಿಯಾನಿಗೆ ಭಯ ಶುರುವಾಗಿದೆ. ಜೊತೆಗೆ ಮನೆಯವ್ರಿಗೆಲ್ರಿಗೂ ಒಂದು ಅನುಮಾನ ಬರುತ್ತೆ, ಹೋಗ್ಬೇಕಾದ್ರೆ ಬೇರೆ ಥರ ಇದ್ರು, ಈಗ ರೆಡಿ ಆಗಿದ್ದಾರೆ ಮದ್ವೆಗೆ ಹೋಗೋ ರೀತಿ, ಹೇಗಿದೆಲ್ಲ ಸಾಧ್ಯ ಅಂತ. ಹಾಗಿದ್ರೆ ಇದ್ರ ಹಿಂದೆ ಯಾವುದೋ ಕೆಟ್ಟ ಉದ್ದೇಶ ದುರುದ್ದೇಶ ಇರ್ಬೋದು ಅಂತ ಅನ್ಸುತ್ತೆ ಅಂತ ಕೂಡ ಯೋಚನೆ ಮಾಡ್ತಿದ್ದಾರೆ. ಯಾರಾದರೂ ಕರ್ಕೊಂಡು ಹೋಗಿ ಬಲವಂತವಾಗಿ ರೆಡಿ ಏನಾದರೂ ಮಾಡಿಸಿದಾರಾ, ಕಿಡ್ನಾಪರ್ಸ್ ಮಾಡಿಸಿರ್ಬಹುದಾ ಅಂತ. ಬಟ್ ಇಲ್ಲಿ ಅಶ್ವಿನಿ ಮೇಲೇನೆ ಡೌಟ್ ಬರ್ತಿದೆ ಅಚ್ಯುತ್ಗೆ. ಯಾಕಂದರೆ ಆಕೆ ಅನಾಥಾಶ್ರಮ ಅದರಿಂದ ದೇವಸ್ಥಾನಕ್ಕೆ ಬಂದಿದ್ಲು, ಅಂದೇ ಶಾರದಾ ಅತ್ತೆ ಕಳವಾಗಿದ್ರು ಅಂತ. ಆದರೆ ಆಕೆ ಅನಾಥಾಶ್ರಮದಲ್ಲೇ ಇದ್ಲು ಅನ್ನೋ ರೀತಿಯಲ್ಲಿ ಕಾನ್ಸ್ಟೇಬಲ್ ಇನ್ಫಾರ್ಮೇಷನ್ಸ್ನ ಹೇಳ್ತಾರೆ. ಹಾಗಾಗಿ ಅನುಮಾನವನ್ನ ಇಲ್ಲಿ ಅಚ್ಯುತ ತಳ್ಳಿ ಹಾಕ್ತಾರೆ. ಇದ್ರ ನಡುವೆ ದೇವ್ಯಾನಿ ಹೋಗಿದ್ದೆ, ಭದ್ರನ್ಗೆ ಕಾಲ್ ಮಾಡಿದ್ದೆ, ದೇವ್ ಅವಳು ಇಲ್ಲೇ ಇದ್ದಾಳೆ ಹೋಗಿ ಹುಡುಕಿ ಅಂತಾರೆ. ಆಲ್ರೆಡಿ ನಮಗೆ ಸಿಕ್ಕಿದ್ಲು ಮೇಡಮ್, ದೇವಸ್ಥಾನದಲ್ಲಿದ್ದಾಳೆ ಅಂತ ಹೇಳ್ತಾರೆ. Because ದೇವಸ್ಥಾನಕ್ಕೆ ಹೋಗಿರ್ತಾರೆ ಭದ್ರ ಅವರು. ದೇವಸ್ಥಾನಕ್ಕೆ ಹೋಗಿ ಆಕೆಯನ್ನ ಎತ್ತಾಕೊಂಡು ಬರಬೇಕು, ಅಷ್ಟರಲ್ಲಿ ಪುರೋಹಿತರು ಮನೆಗೆ ಹೋಗ್ಬಿಟ್ಟಿರ್ತಾರೆ ಶಾರದಾ ಅವರು. ಹಾಗಾಗಿ ಅದೇ ವಿಷಯವನ್ನ ದೇವಯಾನಿಗೆ ತಿಳಿಸಿದಾಗ ನೀವೇನು ಮಾಡ್ತಿರೋ ಏನೋ ಗೊತ್ತಿಲ್ಲ, ಇವತ್ತು ಆಕೆ ಸಿಗಲೇಬೇಕು, ಅಟ್ ಎನಿ ಕಾಸ್ಟ್ ಅವಳ ಕಥೆಯನ್ನೇ ಮುಗಿಸ್ಬೇಕು, ಇಲ್ಲ ನಾಳೆ ವ್ರತ ಅನ್ನೋ ಹೆಸರಲ್ಲಿ ಅದೇ ದೇವಸ್ಥಾನಕ್ಕೆ ಮನೆಯವ್ರು ಬರ್ತಿದ್ದಾರೆ, ಕಣ್ಣಿಗೆ ಬಿದ್ದರೆ ಮುಗೀತು ಕತೆ ಅಂತ ದೇವಯಾನಿ ಹೇಳಿದಕ್ಕೆ ಸರಿ ಆಯಿತು ಮೇಡಮ್ ಅಂತ ಹೇಳ್ತಾರೆ. ಈ ಕಡೆ ಅಶ್ವಿನಿ ಕೂಡ ಅವರನ್ನ ಹಿಂಬಾಲಿಸಿ ಅವ್ರಿಗೆ ಸಿಗೋಕ್ಕೂ ಮುನ್ನ ಆಕೆಯನ್ನ ನೀವು ಎತ್ಕೊಂಡು ಬನ್ನಿ ಅಂತ ಹೇಳಿ ತನ್ನ ಕಡೆಯವ್ರಿಗೆ ತಿಳಿಸಿದ್ದಾರೆ. ಕೊನೆಗೂ ಕೂಡ ಇಲ್ಲಿ ಭದ್ರ ಆ ಶಾರದವ್ರನ್ನ ಎತ್ತಾಕೊಂಡು ಬರುವುದಕ್ಕೆ ಪುರೋಹಿತರು ಮನೆಗೆ ಹೋಗಿದೆ, ಅವರನ್ನ ಫಾಲೋ ಮಾಡಿಕೊಂಡು ಅಶ್ವಿನಿ ಕಡೆಯವರು ಹೋಗಿದ್ದಾರೆ. ಈ ಕಡೆ ವ್ರತಕ್ಕೋಸ್ಕರ ಅಜಿತ್ ಭೂಮಿ ಮನೆಯವರ ಮುಂದೆ ದೀಪ ಹಚ್ಚಿ ಆ ನಂದ ದೀಪ ಆರಬಾರ್ದು, ಆರದೇ ಇರೋ ಹಾಗೆ ನೋಡ್ಕೋಬೇಕು ಅಂತ ತಿಳಿಸಿ ತಮ್ಮ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಆದರೆ ಅಂಜು ಅದನ್ನ ಕೆಡಿಸೋದಕ್ಕೆ ಅಂತ ಫ್ಯಾನ್ ಹಾಕ್ತಾಳೆ, ನೀನು ಆರೋಗ್ಬೇಕು. ಅಷ್ಟರಲ್ಲಿ ಭೂಮಿ ಮತ್ತೆ ಅಜಿತ ಅದನ್ನ ಇಟ್ಕೋತಾರೆ, ಆರು ಹೋಗದೆ ಇರುವ ಹಾಗೆ. ಇತ್ತ ಕಡೆ ಕೊನೆಗೂ ಪುರೋಹಿತರ ಮನೆಯಲ್ಲಿ ಇದ್ದಂಥ ಶಾರದಾ ಅವರು ದೇವ್ಯಾನಿಯ ಕಡೆಯವ್ರಿಗೆ ಸಿಕ್ಕಿದ್ದಾರೆ. ಈ ಕಡೆ ದೇವ್ಯಾನಿಗೆ ಕಾಲ್ ಮಾಡ್ತಿದ್ದಾಗೆ ಅವಳ ಕಥೆಯನ್ನ ಮುಗಿಸ್ಬೇಡಿ ಅಂತ ಹೇಳಿ ತಿಳಿಸ್ತಾರೆ. ಬಟ್ ಅಲ್ಲಿ ಶಾರದಾ ಅವರನ್ನ ಕಾಪಾಡೋಕೆ ಬರೋದು ಅಶ್ವಿನಿ. ಕೊನೆಗೂ ಕೂಡ ಅಶ್ವಿನಿ ಅವರನ್ನ ಬಚಾವ್ ಮಾಡಿ ಅವರ ಜೊತೆಯಾಗಿ ಮತ್ತೆ ದೇವಸನ್ನಿಧಿ ಮನೆಗೆ ಮನಸ್ವಿನಿಯಾಗಿ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಏನು ಆಗಿರಬಹುದು, ಏನು ಆಗತ್ತೆ ಮುಂದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.